Humnabad ನಗರದ ಅಗಡಿಯವರ ಮನೆಯ ಮೇಲ್ಚಾವಣಿಯ ಮೇಲೆ ಮಹೇಶ್ ಅಗಡಿಯವರ ಗೆಳೆಯರ ಬಳಗ ಮತ್ತು ಓಣಿಯರು ಸೇರಿ ಮಕರ ಸಂಕ್ರಾಂತಿಯ ಹಬ್ಬದ ಪ್ರಯುಕ್ತ ಗಾಳಿಪಟವನ್ನು ಹಾರಿಸುವುದರ ಮೂಲಕ ಮಕರ ಸಂಕ್ರಾಂತಿ ಹಬ್ಬವನ್ನ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಹರೀಶ್ ಅಗಡಿ, ಓಂ ಪ್ರಕಾಶ್ ಅಗಡಿ ಮತ್ತು ಕಾಂಗ್ರೆಸ್ನ ಮುಖಂಡರಾದ ಮಹೇಶ್ ಅಗಡಿ, ಸಚಿನ್ ಮುಂತಾದವರು ಉಪಸ್ಥಿತರಿದ್ದರು. JK news Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಇವತ್ತಿನ ಹುಮನಾಬಾದ್ ನಗರ ಪಟ್ಟಣದ ಒಂದೇನಪ್ಪ ಅಂದರೆ ಮಹೇಶ್ ಅಗಡಿಯವರ ಮನೆ ಹತ್ರ ಇದ್ದೀವಿ. ನಿಜಕ್ಕೂ ಕೂಡ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡೋದನ್ನು ನೋಡಿದರೆ ನಿಜಕ್ಕೂ ಕೂಡ ಭಾಳ ಸಂತೋಷ ಆಗುತ್ತೆ. ಬನ್ನಿ, ನಮ್ಮ ಜೊತೆ ಮಹೇಶ್ ಅಗಡಿ ಅವರಿದ್ದಾರೆ, ಮಾತನಾಡಲು. ಸರ್, ನಮಸ್ಕಾರ.
ನಮಸ್ಕಾರ.
ಇವತ್ತೇನಪ್ಪ ಅಂದರೆ ಮಕರ ಸಂಕ್ರಾಂತಿ ಹಬ್ಬದ ದಿನ ನಾನು ಒಂದು ಸಡಗರ ಸಂಭ್ರಮದಿಂದ ಓಣಿ ಅವರನ್ನೆಲ್ಲ ಎಲ್ಲ ಕರೆಸಿ ಇವತ್ತಿನ ಒಂದು ಮಕರ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತಾ ಇದ್ದೀರಾ, ಇದನ್ನು ಕುರಿತಾಗಿ.
ತಮ್ಮ ಮುಖಾಂತರ ಇವತ್ತು ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹುಮನಾಬಾದ್ ನಗರದ ಎಲ್ಲ ನಿವಾಸಿಗಳಿಗೆ ತಮ್ಮ ಮುಖಾಂತರ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಈ ಒಂದು ಮಕರ ಸಂಕ್ರಾಂತಿ ಹುಮನಾಬಾದ್ ನಗರದ ಸಾಂಸ್ಕೃತಿಕ ಹಬ್ಬವಾಗಿ ಏರ್ಪಟ್ಟಿದೆ. ಬರ್ತಕ್ಕಂಥ ದಿನದಲ್ಲಿ ಇನ್ನೂ ಇನ್ನೂ ಭಾಳಷ್ಟು ಎತ್ತರಕ್ಕೆ ಸಂಕ್ರಾಂತಿ ಹಬ್ಬವನ್ನು ಆಚರಿಸಬೇಕಾಗಿ ನನ್ನ ಕಳಕಳಿ ವಿನಂತಿ ಹುಮನಾಬಾದ್ ನಗರದ ಎಲ್ಲ ನಿವಾಸಿಗಳಿಗಿದೆ. ಈ ಒಂದು ಹಬ್ಬ ಮಕರ ಸಂಕ್ರಾಂತಿ ಹಬ್ಬ ಸ್ಪೆಷಲ್ ಆಗಿ ಹುಮನಾಬಾದ್ 2 ದಿನದಲ್ಲಿ ಸಂಕ್ರಾಂತಿ ಹಬ್ಬ ಮತ್ತು ಎರಡನೇ ದಿನ ಮತ್ತು ಕರಿ ಅಂತ 2 ದಿನ ಹಬ್ಬ ಆಚರಿಸಲಾಗುತ್ತದೆ. ಈ ಹಬ್ಬದಂದು ಎಲ್ಲ ಮ್ಯಾಳ್ಗೆ ಮೇಲೆ ಎಲ್ಲರೂ ಮ್ಯಾಳ್ಗೆ ಮೇಲೆ ಟೆಂಟ್ ಹೊಡೆದು ಬಾಜಾ ಭಜಂತ್ರಿ ಬಾರಿಸಿ ಪತಂಗು ದಾರವನ್ನು ಹಾರಿಸ್ಕೋತಾ ಇವೇನು ಸಾಂಸ್ಕೃತಿಕ ಹಬ್ಬ ಏನು ಮಾರ್ಪಟ್ಟಿದೆ ಹುಮನಾಬಾದಲ್ಲಿ, ಇದು ಭಾಳ ಸಡಗರ ಸಂಭ್ರಮದಿಂದ ಹುಮನಾಬಾದ್ ಎಲ್ಲ ಜನರು ಏನದ ಅಂದ್ರೆ ಹುಮನಾಬಾದ್ ಜನತೆ ಆಚರಿಸ್ತಾರೆ. ಇಂಥ ಒಂದು ಸಂಭ್ರಮ ಆಚರಿಸೋಕ್ಕೆ ನಮ್ಮ ಮೇಳ್ಗೆ ಮೇಲೆ ಸುಮಾರು ನಮ್ಮ ಗೆಳೆಯರು, ಓಣಿದವರು, ಹುಮನಾಬಾದ್ ವಾಸಿಯಾಗಿರ್ತಕ್ಕಂಥ ಎಲ್ಲ ಭಾಳಷ್ಟು ಜನ ನಮ್ಮ ಮ್ಯಾಳ್ಗೆ ಮೇಲೆ ಬಂದು ಪತಂಗು ದಾರ ತೊಗೊಂಡು ಪತಂಗ ಹಾರಿಸೋ ಮೂಲಕ ವಿಜೃಂಭಣೆಯನ್ನು ಆಚರಿಸ್ತಾರೆ ನಮ್ಮಲ್ಲಿ.
Wish everyone a happy Sankranti to all Humnabad peoples, and I pray God to give all health, prosperity and wealth. Thank you.
ನಮಸ್ಕಾರ ರೀ. ಮಹಾಜನತೆಗೆ ಎಲ್ಲರಿಗೆ ನಾನು ಸಂಕ್ರಮಣ ಸಂಕ್ರಾಂತಿ ಶುಭಾಶಯಗಳು ಹೇಳ್ತಾ, ಇಲ್ಲಿ ಹುಮ್ನಾಬಾದ್ ನಗರದಲ್ಲಿ ಎಷ್ಟೋ ವರ್ಷ ಹಿಡಿದು ಈ ಪರಂಪರೆ ಇನ್ನೂ ನಡೀತಾ ಇದೆ. ಈ ಪರಂಪರೆವು ಇನ್ನೂ ಹೊಳಿಲಿ, ಬೆಳೀಲಿ, ಉಳೀಲಿ ಅಂತೂ ನಾನು ಇದನ್ನು ಶುಭ ಹಾರೈಸ್ತೇನೆ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.